ಪೂರ್ಣಮದ ಪೂರ್ಣಮಿದಂ ಪೂರ್ಣತಃ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನನ್ನ ಆರಾಧ್ಯ ದೇವರಾದ ಪ್ರಾತಸ್ಮರಣೀಯ ನಡೆದಾಡೋ ದೇವರಾದ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರನ್ನು ನನ್ನ ಹೃದಯ ಕಮಲದಲ್ಲಿ ಅವರ ಚರಣವನ್ನು ಸ್ಮರಿಸಿಕೊಂಡು ನನ್ನ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ಅನಂತಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿನ ಸಿದ್ಧಾರೂಢರು ಊರಿನಲ್ಲಿ ಜನರ ಜೊತೆಗೆ ವನಭೋಜನಕ್ಕೆಂದು ಹೋಗುತ್ತಾರೆ. ಎಲ್ಲ ಹುಡುಗರ ಜೊತೆಗೆ ವನಭೋಜನಕ್ಕೆಂದು ಹೋಗಿರ್ತಕ್ಕಂಥ ವಿಶಿಷ್ಟವಾದ ಲೀಲೆಯನ್ನು ಮಾಡುತ್ತಾರೆ. ಅಲ್ಲಿ ಇವರನ್ನು ಸಾಕ್ಷಾತ್ ನರರೂಪದಿಂದ ಬಂದ ಪರಮಾತ್ಮನೆಂದು ಒಪ್ಪಿಕೊಂಡು ಜನರು ಇವರನ್ನು ಹೊಗಳಿ ಲೀಲೆಗಳನ್ನು ಕೊಂಡಾಡುತ್ತಾರೆ. ಈ ಒಂದು ಮಹಿಮೆಯನ್ನು ನೋಡೋಣ. ನಮ್ಮ ನಿಮ್ಮೆಲ್ಲರ ಸುಕೃತ ದಿನ ಇದು. ಅದಕ್ಕೂ ಮೊದಲು ನಿಮ್ಮ ಸ್ಪಿರಿಚುವಾಲಿಟಿ ನಾಲೆಜ್ ಎಕ್ಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ. ವನಭೋಜನಕ್ಕಾಗಿ ಒಮ್ಮೆ ಊರ ಜನರೆಲ್ಲರೂ ವನಭೋಜನಕ್ಕೆ ಹೋಗಬೇಕೆಂದು ನಿರ್ಧರಿಸಿದರು. ನಿಶ್ಚಯಿಸಿ ಮಾಡಿದ ಕೂಡಲೇ ಎಲ್ಲರೂ ತಮ್ಮ ತಮ್ಮ ಮನೆಯಿಂದ ರುಚಿಯಾದ ಅಡುಗೆಗಳನ್ನು ಮಾಡಿಕೊಂಡು ಹೋಗಲು ಸಜ್ಜಾದರು. ಆದರೆ ಅಂದು ಸಿದ್ಧನು ಯಾರಿಗೂ ಕಾಣಿಸಲೇ ಇಲ್ಲ. ಎಷ್ಟು ಹುಡುಕಾಡಿದರೂ ಸಿಗಲೇ ಇಲ್ಲ. ನಿರುಪಾಯರಾದ ಊರ ಜನರೆಲ್ಲರೂ ವನಭೋಜನಕ್ಕೆ ಒಳ್ಳೆಯ ಬಟ್ಟೆಗಳನ್ನು ತೊಟ್ಟುಕೊಂಡು ಥರ ಥರದ ಸಿಹಿ ಅಡುಗೆಗಳನ್ನು ಮಾಡಿಕೊಂಡು ವನಭೋಜನಕ್ಕಾಗಿ ಒಂದು ಸುಂದರವಾದ ಅಡವಿಗೆ ಕಾಡಿಗೆ ಹೋದರು. ಅಲ್ಲಿ ಒಂದು ಸುಂದರವಾದ ಸರೋವರದಲ್ಲಿ ಎಲ್ಲರೂ ತಮ್ಮ ತಮ್ಮ ಊಟವನ್ನು ಬಿಚ್ಚಿ ಊಟ ಕುಳಿತುಕೊಂಡು ಮಾಡಲು ಕುಳಿತುಕೊಂಡರು ಮತ್ತು ಈ ಸವಿಯಾದ ಊಟವನ್ನು ಸವಿದರು. ಆಗ ಸಿದ್ಧನು ಊರಲ್ಲಿಯೇ ಇದ್ದನು. ಊರಲ್ಲಿದ್ದ ಒಬ್ಬನು ಸಿದ್ಧನಿಗೆ, ನಿನ್ನನ್ನು ಎಲ್ಲರೂ ಹುಡುಕಾಡಿದರು, ನೀನು ಸಿಗಲಿಲ್ಲ. ಅವರೆಲ್ಲರೂ ನಿನ್ನನ್ನು ಒಬ್ಬನೇ ಹುಡುಕುತ್ತಲೇ ಬಿಟ್ಟು ಎಲ್ಲರೂ ವನಭೋಜನಕ್ಕೆ ಹೋದರು, ಹುಡುಕಿ ಹುಡುಕಿ ಸಾಕಾಗಿ. ಆಗ ಅವರು ಊಟ ಮಾಡುವ ಸಮಯವಾಗಿದ್ದೆ. ನೀನು ಈಗ ಹೋದರೆ ನಿನಗೆ ಊಟ ದೊರೆಯಲಾರದು. ಹೋದರೆ ಜಲ್ದಿ ಊಟ ಮಾಡಿ ಮುಗಿಸಿರ್ತಾರೆ, ಅದರೊಳಗೆ ಹೋಗ್ಬೋದು ಅಂತ ಹೇಳ್ತಾರೆ. ನೀನು ಹೋಗುವುದರ ಒಳಗಾಗಿ ಊಟ ಮುಗಿಸುವುದು ಎಂದು ಹೇಳಿದರು. ಕೂಡಲೇ ಸಿದ್ಧನು ವಾಯು ವೇಗದಿಂದ ಅವರೆಲ್ಲರೂ ಊಟ ಶುರು ಮಾಡುವ ಹೊತ್ತಿಗೆ ಅಲ್ಲಿಗೆ ಹಾಜರಾದನು. ಎಲ್ಲರೂ ಆಶ್ಚರ್ಯಪಟ್ಟರು. ಎಲ್ಲರೂ ಕೂಡಿಕೊಂಡು ಸಿದ್ಧನೊಡನೆ ಊಟವನ್ನು ಮಾಡಿದರು. ನಂತರ ನೇರಳೆ ಹಣ್ಣು ವನಭೋಜನ ಮುಗಿದ ಮೇಲೆ ವನಭೋಜನದಲ್ಲಿ ಊಟವನ್ನು ಮುಗಿಸಿ ನಂತರ ಕೆಲವು ಜನರು ಅವರಲ್ಲಿ ಹಣ್ಣುಗಳಿಗೆ ಹುಡುಕಲು ಅರಣ್ಯದಲ್ಲಿ ಅತ್ತಿಂದಿತ್ತ ಅಡ್ಡಾಡುತ್ತಿದ್ದರು. ಹಣ್ಣುಗಳು ಸಿಗಲಿಲ್ಲ. ನೇರಳೆ ಹಣ್ಣು ಹುಡುಕಕತ್ತಿದ್ರು, ಸಿಗಲಿಲ್ಲ. ನಿರಾಶೆಯಿಂದ ಸಿದ್ಧನ ಹತ್ತಿರ ಬಂದರು. ಸಿದ್ಧನು ತನ್ನ ಎದುರಿಗೆ ಒಂದು ನೇರಳೆ ಗಿಡ ಇತ್ತು. ಅದರ ಕೆಳಗೆ ಒಂದು ನೇರಳೆ ಹಣ್ಣು ಬಿದ್ದಿದ್ದನ್ನು ಕಂಡನು. ಆ ಹಣ್ಣನ್ನು ಮುಟ್ಟಿದನು. ಆ ಹಣ್ಣಿನಿಂದ ಅನೇಕ ಹಣ್ಣುಗಳು ಉಂಟಾದವು. ಇದು ಮಹಾತ್ಮರ ಮಹಿಮೆ. ಒಂದು ಹಣ್ಣನ್ನು ಮುಟ್ಟಿದರೆ ಮಹಾತ್ಮರ ದೃಷ್ಟಿಯಲ್ಲಿ ಅವು ಒಂದು ಹೋಗಿ ಸಹಸ್ರಾರು ಆಗುವಂಥ ಸಾಮರ್ಥ್ಯವನ್ನು ಈ ಗುರುವಿನ ಮಹಿಮೆ ಒಂದೇ ಹಣ್ಣು ಅನೇಕ ಹಣ್ಣುಗಳು ಉಂಟಾದವು. ಅವುಗಳನ್ನು ನೋಡಿ ಅಲ್ಲಿನ ಜನ ನಾ ಮುಂದ ತಾ ಮುಂದ ಎಂದು ಬಡದಾಡಿ ಅವುಗಳನ್ನು ಆರಿಸಿಕೊಂಡು ತಿನ್ನುತ್ತಿದ್ದರು. ಎಷ್ಟು ತಿಂದರೂ ಆ ಹಣ್ಣುಗಳು ತೀರಲೇ ಇಲ್ಲ. ತಿಂದವರ ಹೊಟ್ಟೆಗಳು ತುಂಬಿದವು. ಆ ಕಾರಣ ಆ ಹಣ್ಣುಗಳು ಬಹಳ ಸಿಹಿಯಾಗಿದ್ದವು. ಇವು ನೀಲವರ್ಣದಿಂದ ಮಿಂಚುತ್ತಿದ್ದವು. ರಾಶಿ ರಾಶಿಯಾಗಿ ಹಣ್ಣು ಬಿದ್ದಿದ್ದವು. ಇದು ಗುರುಮಹಿಮೆ, ಗುರುವಿನ ಕೃಪಾ ಕಟಾಕ್ಷ. ಅಗರ್ಭ ಶ್ರೀಮಂತಿಕೆ ಅಂತಕ್ಕಂಥದ್ದು ಈ ಒಂದು ಸಕಲ ಸಾಧುವಿನಲ್ಲಿ ಬೆಲೆ ಕಟ್ಟಕ್ಕಾಗದೇ ಇರತಕ್ಕಂಥ ಶ್ರೀಮಂತಿಕೆ ಪಾರಮಾರ್ಥದಲ್ಲಿ ಅವರಿಗೆ ಸಿಕ್ಕಿತ್ತು. ಸಾಕ್ಷಾತ್ ಪರಮಾತ್ಮನ ಆದ ಮೇಲಿಂದ ಎಲ್ಲದ ಖಜಾನೆಯ ಒಡೆಯನೇ ಪರಮಾತ್ಮ ಆದ ಮೇಲಿಂದ ಎಲ್ಲಿಂದ ಪರಮಾತ್ಮನಿಗೆ ಶ್ರೀಮಂತಿಕೆ ಬೆಲೆ ಕಟ್ಟಕ್ಕಾಗ್ತದೆ ಹೇಳಿ? ಹೊಟ್ಟೆ ತುಂಬ ತಿಂದ ಅವರೆಲ್ಲರೂ ಅವುಗಳಿಗಾಗಿ ಆಸೆಪಟ್ಟರು. ಮನೆಗೆ ತೆಗೆದುಕೊಂಡು ಹೋಗಬೇಕೆಂದು ಆಸೆಪಟ್ಟು ಗಂಟಿನಲ್ಲಿ ಕಟ್ಟಿಕೊಂಡರು. ನೀವು ಹೀಗೆ ಗಂಟಿನಲ್ಲಿ ಕಟ್ಟಿಕೊಳ್ಳುವುದು ಸರಿಯಲ್ಲ ಎಂದು ಬುದ್ಧಿ ಹೇಳಿದನು. ಆದ್ದರಿಂದ ಅವುಗಳನ್ನು ಅಲ್ಲಿಯೇ ಬಿಸಾಡಿ ಒಗೆದರು. ಹೀಗೆ ಬಿಸಾಕಿ ಒಗೆದರೆ ನಿಮ್ಮ ಆಸೆ ಹೋಗುವುದಿಲ್ಲ. ಮನಸಾರೆ ನೀವು ಆಸೆ ಬಿಡಬೇಕು. ಇಲ್ಲದಿದ್ದರೆ ನೀವು ಸಂಕಟಕ್ಕೆ ಒಳಗಾಗುತ್ತೀರಿ. ಆಸೆ ಎಂಬುದು ಅಗಸನ ಗಂಟು, ಶಿವಭಕ್ತರಿಗೆ ಇರುವುದಿಲ್ಲ. ಆಸೆ ಎಂಬುದು ಅಗಸನ ಗಂಟು ಆಗಿರ್ತದೆ, ಆದರೆ ಶಿವಭಕ್ತರಿಗೆ ಇರುವುದಿಲ್ಲ. ಇದು ಯಾವ ಆಸೆಯೂ ಕೂಡ ಮನಸ್ಸಿಗೆ ಬಡತನ ಇರುವುದಿಲ್ಲ, ಶಿವಭಕ್ತರಿಗೆ ಬಡತನವಿರುವುದಿಲ್ಲ ಎಂದು ಅವರಿಗೆ ಉಪದೇಶವನ್ನು ಮಾಡಿದರು ಸಿದ್ಧರು. ಇಲ್ಲಿ ಹೀಗೆ ನೇರಳೆ ಹಣ್ಣುಗಳನ್ನು ಅಕ್ಷಯ ವಿಧಿಯನ್ನು ಈ ಒಂದು ನೇರಳೆ ಹಣ್ಣುಗಳ ಅಕ್ಷಯ ವಿಧಿಯನ್ನಾಗಿ ಮಾಡಿದ ಸಿದ್ಧನನ್ನು ಕುರಿತು ಅವರಲ್ಲಿದ್ದ ಒಬ್ಬ ಮುದುಕನು, ನೀನು ಯಾರು ಮಗ ಎಂದು ಪ್ರಶ್ನೆ ಮಾಡಿದನು. ನಮ್ಮ ಲೋಕದ ಜನರು ಇಷ್ಟೇ, ಸುಮ್ಮನೆ ಪ್ರಶ್ನೆಗಳನ್ನು ಅಡ್ಡತಿಡ್ಡ ಕೇಳ್ತಿರ್ತಾರೆ. ಆಗ ಸಿದ್ಧನು, ನಾನು ನನ್ನ ಮಗ ಎಂದು ತಟ್ಟನೆ ಉತ್ತರಿಸಿದನು. ಆಗ ಮುದುಕನು, ನೀನು ನಿನ್ನ ಮಗ ಹೇಗೆ ಆಗುತ್ತೀ ಎಂದು ಮರುಪ್ರಶ್ನೆ ಮಾಡಿದನು. ಸಿದ್ಧನು ಆ ಪ್ರಶ್ನೆಗೆ ಉತ್ತರಿಸುತ್ತಾ, ಈ ಕೂಸನ್ನು ನಾನು ಪಡೆದಿರುವೆನು, ಆದ್ದರಿಂದ ಈತನು ನನ್ನ ಮಗನು ಎಂದು ತಾಯಿ ಎನ್ನುವಳು. ಈತನು ನನ್ನ ವೀರ್ಯದಿಂದ ಹುಟ್ಟಿರುವನು, ಆದ್ದರಿಂದ ಈತನು ನನ್ನ ಮಗ ಎಂದು ತಂದೆ ಅನ್ನುವನು. ಆದರೆ ಇವೆಲ್ಲವೂ ಸುಳ್ಳು. ಬ್ರಹ್ಮಾಂಡದಲ್ಲಿರುವ ಸಕಲ ಜೀವಿಗಳೆಲ್ಲವೂ ಪರಮಾತ್ಮನಿಂದ ಹುಟ್ಟಿದವುಗಳಾಗಿವೆ. ಆದ್ದರಿಂದ ಎಲ್ಲರೂ ಪರಮಾತ್ಮನ ಮಕ್ಕಳು. ಪರಮಾತ್ಮನು ಆತ್ಮಸ್ವರೂಪನು, ನಾನು ಆತ್ಮಸ್ವರೂಪನು, ಆದ್ದರಿಂದ ನಾನು ನನ್ನ ಮಗನು ಎಂದು ಸಿದ್ಧನು ಆತ್ಮದ ದೃಷ್ಟಿಯಲ್ಲಿ ಮುದುಕನಿಗೆ ಹೇಳಿದನು. ಬಟ್ ಲೋಕದ ನಶ್ವರತೆಯಲ್ಲಿರ್ತಕ್ಕಂಥ ಮುದುಕನಿಗೆ ಸಿದ್ಧಾರೂಢರು ಹೇಳಿರ್ತಕ್ಕಂಥ ಆತ್ಮದ ಸಂಕಲ್ಪದ ಮಾತು ಅರ್ಥವಾಗಲಿಲ್ಲ. ಪಾರಮಾರ್ಥದಲ್ಲಿರುವ ಪ್ರತಿಯೊಬ್ಬ ವ್ಯಕ್ತಿಯು ಲೋಕದ ಜನರಿಗೆ ಹುಚ್ಚೆಂದು ಕರೆಯುತ್ತಾರೆ. ಅದೇ ಲೋಕದ ಭೋಗದಲ್ಲಿರ್ತಕ್ಕಂಥ ವ್ಯಕ್ತಿ ಪಾರಮಾರ್ಥದಲ್ಲಿರುವ ವ್ಯಕ್ತಿಗೆ ಹುಚ್ಚಿರೋ ಎಂದು ಕರೆಯುತ್ತಾರೆ. ಅದು ಅವರವರ ದೃಷ್ಟಿಗೆ ಒಲಿದ ಮನವೆಂದು ಸುಮ್ಮನಾಗುತ್ತಾರೆ. ಈತನು ಮುದುಕನಿಗೆ ಸಿದ್ಧಾರೂಢರು ಉತ್ತರ ಕೊಟ್ಟರು, ಎಲ್ಲರೂ ಕೂಡ ಪರಮಾತ್ಮನ ಮಕ್ಕಳು, ಆದ್ದರಿಂದ ನಾನು ಕೂಡ ಪರಮಾತ್ಮನ ಮಗ ಎಂದು. ಈತನು ಹೇಳಿದ್ದನ್ನು ವನಭೋಜನಕ್ಕೆ ಬಂದ ಜನರೆಲ್ಲರೂ ಕೇಳಿ ಆಶ್ಚರ್ಯಪಟ್ಟರು.
ಇವನು ನರರೂಪದಿಂದ ಬಂದ ಪರಮಾತ್ಮನೆಂದು ಎಲ್ಲರೂ ಒಪ್ಪಿಕೊಂಡು ಅವನ ಪಾದಕ್ಕೆ ನಮಸ್ಕರಿಸಿ ಊರ ಕಡೆಗೆ ಹೊರಟರು. ಸಂತೋಷದಿಂದ ಸಂಭ್ರಮದಿಂದ ಆರೂಢ ಗುರುವಿನ ಜೊತೆಗೆ ವನಭೋಜನವನ್ನು ಮುಗಿಸಿ ತಮ್ಮ ಆತ್ಮಲೀಲೆಯ ಒಂದು ಸಿದ್ಧಾರೂಢರ ಆತ್ಮಲೀಲೆಯನ್ನು ನೋಡುತ್ತಾ ಜನ್ಮ ಕಲ್ಯಾಣವನ್ನು ಮಾಡಿಕೊಳ್ಳುವ ಶರಣರ ಸಂಘವನ್ನು ಮಾಡಿ ಶರಣರ ನುಡಿಗಳನ್ನು ಆಲಿಸುತ್ತಾ ತಮ್ಮ ಜನ್ಮವನ್ನು ಕಲ್ಯಾಣ ಮಾಡಿಕೊಳ್ಳುತ್ತಾ ಇದು ಮಾನವ ಜನ್ಮದಲ್ಲಿ ಆತ್ಮದ ಸಂಕಲ್ಪದಲ್ಲಿ ತಿಳಿದುಕೊಳ್ಳಬೇಕೆಂದು ಅವರಿಗೆ ಅರಿಸುತ್ತಾ ಉಪದೇಶವನ್ನು ಮಾಡುತ್ತಾರೆ. ಈ ಒಂದು ದೃಷ್ಟಿಯಲ್ಲಿ ಸಿದ್ಧಾರೂಢರ ಮಹಿಮೆಯನ್ನು ನೋಡುವುದು ಕೂಡ ನಮ್ಮ ನಿಮ್ಮೆಲ್ಲರ ಪುಣ್ಯದ ಕರ್ತವ್ಯ. ನನ್ನ ಎರಡು ನುಡಿಗಾನ ಗುರುಚರಣಕ್ಕೆ ಅರ್ಪಣೆ ಮಾಡುತ್ತೇನೆ. ಹರಿ ಓಂ ತತ್ಸಂ. ಸರ್ವೇ ಜನ ಸುಖಿನೋ ಭವಂತು. ಸನ್ಮಂಗಳಾದಿ.